ಗೋಲಬಾವಿ
ಮಚ್ಚ ಎಲ್ಲಿಗೋ ಮ್ಯಾಪಲ್ಲಿ ನೋಡಿರೋದೇ ಒಂದು. ಆಕ್ಚುಲಿ ನಮ್ಮ ಪ್ರತಿ ಲೆವೆಲ್ ಗುರು, ಇದು ಒಳಗಡೆ ಗುಹೆ ಇದ್ದಂಗಿದೆ. ನೋಡಕ್ ಬಂದಂತ ಜನ ಪ್ಲಾಸ್ಟಿಕ್ ಹಾಕ್ಬಿಟ್ಟಿದ್ದಾರೆ ಅದ್ರೊಳಗೆ. ಒಂಥರ ಹಿಡನ್ ಪ್ಲೇಸ್ ಅಂತಾನೆ ಅನ್ಬೋದು. ನೀರು ಬರ್ತಾ ಇತ್ತು ನಮ್ಮ ಮುಂಚೆ. ಹಾಯ್ ಹಲೋ ನಮಸ್ಕಾರ, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮ ಸುಶಾಂತ್. ಸೊ ನಾವಿವತ್ತು ಸಿದ್ದಾಪುರ ನಿಯರಲ್ಲಿರುವಂಥ ಒಂದು ಗೋಲಾಬಾವಿ ಅನ್ನೋ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಅರ್ಲಿ ಮಾರ್ನಿಂಗು ಗೋಲಾಬಾವಿ ಅಂತ. ಸೊ ಈಗ ಟೈಮ್ ಬಂದ್ಬಿಟ್ಟು ನೈನ್ ಫೋರ್ಟೀನ್ ಆಯಿತು. ಸೊ ನಾವು ಆಲ್ರೆಡಿ ಗೋಲಾಬಾವಿ ಅನ್ನೋ ಒಂದು ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ವೆಹಿಕಲ್ಸ್ನೆಲ್ಲ ಅಲ್ಲಿ ಪಾರ್ಕ್ ಮಾಡಿ ಉದ್ದ ನಿಲ್ಲಿಸಿ ಮತ್ತು ಅಂಗಡಿಯವ್ರು ಬಂದು ಯಾವಂದ್ರೆ ಇದು ಅಂತ ಕೇಳಿ, ಹಾಂ ಎಂತ ಅದು ಮನೆನಾ?
ಮಚ್ಚ
ಸೊ ಗೈಸ್, ನಾವೀಗ ಗೋಲಾಬಾವಿ ಪ್ಲೇಸ್ಗೆ ರೀಚ್ ಆಗಿದ್ದೀವಿ. ಸಾಮ ಎಲ್ಲದನ್ನೂ ಓವರ್ ಆಗೇ ಮಾಡ್ತಾನೆ ನೋಡಿ, ಬೈಕ್ ನಿಲ್ಸೋದು ಓವರ್ ಆಗಿ ಮಾಡ್ತಾನೆ, ಎಲ್ಲದನ್ನೂ ಓವರ್ ಆಗಿ ಮಾಡ್ತಾನೆ.
ಹಂಗೆ ಈಗ ಓವರ್ ಆಗಿ ಸ್ಟ್ರೈಟ್ ಹೋಗಿದ್ದೆ. ಏನ್ ಸ್ಟೈಲಿಶ್ ಆಗಿ ಹೋಗಿ ಅಲ್ಲಿ ಅಲ್ಲಿ ಯಾರು ನೋಡ್ದೆ ನಿಲ್ಸ್ಕೊಂಡು ಏನೋ ಮಾಡ್ತಿದ್ದಾನೆ ಅನ್ಬೇಕು, ನಿಲ್ಸ್ ಆ ಕಡೆ ಹೋಗ್ಬಿಟ್ಟಿದ್ದಾನೆ ಗುರು. ಅದು ಯಾರು ಗಾಬರಿ ಆಗ್ಬಾರ್ದು ಅಂತ. ಹೌದ್ ಬಿಡಪ್ಪ,
ಆಕ್ಚುಲಿ ಅದನ್ನ ಹೆಂಗ್ ಕವರ್ ಮಾಡ್ದ ಅಂದ್ರೆ ಅವನು ಮಗ ಯೂರಿನಿಗೆ ಹೋಗಿದ್ದೀನಿ ಅನ್ನೋ ಲೆವೆಲಿಗೆ ಕವರ್ ಮಾಡಿದಾನೆ.
ಹೌದು ಗುರು, ಹಂಗೆ ಕವರ್ ಮಾಡಿದ್ದಾನೆ.
ಹಾ ಇರು, ಇಲ್ಲ ಡಸ್ಟ್ ಹೋಗ್ಬಿಡತ್ತೆ ಫಸ್ಟ್ ಹಾಕ.
ನಾನು ಒಳ್ಳೆ ಚೆನ್ನಾಗಿ ಹೋಗೋಣ ಅಂತ ಬಂದೆ, ಇವನ್ ಮನೆ ಯಾಕೋ ನೋಡ್ಕೊಂಡಿದ್ದೆ.
ಹೋಣ.
ಆದ್ರೆ
ಸೊ ಸ್ನೇಹಿತರೆ, ಈಗ ಇಲ್ಲಿ ನಾವು ಇದ್ದೀವಿ ಗೋಲಾಬಾವಿ. ಬನ್ನಿ ಸ್ನೇಹಿತರೆ, ಎಲ್ರೂ ಹೋಗೋಣ, ಗೋಲಾಬಾವಿ ನೋಡೋಣ. ಎಲ್ಲ ಮಚ್ಚ ಏನೋ ನೀನ್ ತೋರ್ಸಿದ ಕೋಟೆ ಏನೋ ಇದು, ಇದೇನಾ?
ಅದೇ ಅದೇ ಮ್ಯಾಪಲ್ಲಿ ಇರೋದೇ ಪ್ಲೇಸ್ ಬೇರೆ, ತೋರ್ಸಿರೋದೇ ಬೇರೆ.
ಏ ಇದ್ಯಾವ್ದೋ ಪ್ಲೇಸ್ ಇದು
ಇದ್ಯಾವ ಗೋಲಬಾವಿ
ಮಚ್ಚ? ಎಲ್ಲಿಗೋ ಕರ್ಕೊಂಡು ಹೋಗ್ತಾ ಇದೀಯ ಮಚ್ಚ ನೀನು. ಒಳಗಡೆ ಹೋಗ್ಬೋದಾ? ಏನ್ ಕತೆ ಮಚ್ಚ? ನೀನ್ ನೋಡ್ರೆ ಅಲ್ಲಿ ಮ್ಯಾಪಲ್ಲೇ ಬೇರೆ ಇದೆ, ಇಲ್ಲಿ ನೋಡ್ರೆ ನೀನ್ ಕಳ್ಸಿರೋ ತೋರಿಸ್ತಾ ಇರೋದು.
ಬಾರ ಮತ್ತೆ ಇಲ್ಲಿ ಇಲ್ಲಿದೆ ನೋಡಲ್ಲ, ಮಚ್ಚ ಹಂಗೆ ಹೋಗ್ಬೋದೇನೋ ಕಣ, ನೋಡೋಣ, ಟ್ರೈ ಮಾಡೋಣ. ನೋಡಿ ಇದ್ರಲ್ಲಿ ಅಂಡರ್ ಗ್ರೌಂಡಲ್ಲಿ ನೋಡಲ್ಲಿ ಪ್ಲೇಸ್ ಹೆಂಗೆ.
ಸೊ ಗೈಸು ಇದೇ ಗೋಲಾಬಾವಿ ಅಂತ ಮ್ಯಾಪಲ್ಲಿ ನೋಡಿರೋದೇ ಒಂದು, ಆ್ಯಕ್ಚುಲಿ ನಮ್ಮ ಪ್ರತೀಕ್ ಲೆವೆಲ್ ತೋರಿಸ್ತಾ ಇರೋದೇ ಬೇರೆ. ಸೊ ಗೈಸ್ ಈಗ ಗೋಲಾಬಾವಿಯ ಮೆಟ್ಲನ್ನ ನಾವು ಇಳಿತಾ ಇದ್ದೀವಿ. ಹೆಂಗ್ ಗುರು ಇದು, ಒಳ್ಳೆ ಗುಹೆ ಇದ್ದಂಗಿದೆ. ಯಬ್ಬ ದೇವರೇ, ನೋಡ್ರೆ ಹೆದರಿಕೆ ಆಗುತ್ತಲ್ಲ. ಓ ಹೆಲ್ಮೆಟ್ಟಿಗೆಲ್ಲ ಹೊಡಿತಾ ಇದೆ. ಸೊ ಗೈಸ್ ನಾವೀಗ ಗೋಲಾಬಾವಿ ಎಂಟ್ರಿ ಆಗಿದ್ದೀವಿ.
ಏಯ್ ಹೆಂಗಿದೆ ನೋಡಲ್ಲಿ.
ಹಾ ಮಚ್ಚ, ಈ ಪ್ಲೇಸ್ ನೋಡೇ ನಂಗೆ ಹೆದರಿಕೆ ಆಗ್ತದೆ.
ಅಲ್ಲ ಸ್ವಲ್ಪ ಲೈಟ್ ಮಚ್ಚ
ಏನು ಕಾಣ್ತದೆ ಇಲ್ಲ, ವಿಡಿಯೋ ಮಾಡೋಷ್ಟೇ.
ಸೊ ಈ ಗೋಲಾಬಾವಿಯ ನೀರು ಎಷ್ಟು ಕ್ಲಿಯರ್ ಆಗಿದೆ ನೋಡಿ, ಎಷ್ಟು ಒಂಚೂರು ಗಲೀಜಿಲ್ಲ. ಬಟ್ ಯಾರೋ ಒಬ್ರು ನೋಡಕ್ ಬಂದಂತ ಜನ ಪ್ಲಾಸ್ಟಿಕ್ನ ಹಾಕ್ಬಿಟ್ಟಿದ್ದಾರೆ ಅದ್ರೊಳಗೆ.
ಮೇಲಿಂದನ.
ಇದು ಎಷ್ಟು ವರ್ಷದ ಹಳೇದಿರ್ಬೋದಲ್ವಾ?
ಹ್ಮ್ ಹೆಂಗಿದೆ ನೋಡ.
ಇದೊಂದು ಪ್ಲೇಸ್ ಇದೆ ಅಂತಾನೆ ಆಕ್ಚುಲಿ ಯಾರಿಗೂ ಗೊತ್ತಿರ್ಲಿಲ್ಲ
ಕಾಣುತ್ತೆ ಅಂತ ಫೋಟೋ ತೆಗಿಯೋದಾ?
ಅಲ್ಲ. ಆಕ್ಚುಲಿ ನೋಡು, ಇದೊಂಥರ ಹಿಡನ್ ಪ್ಲೇಸ್ ಇದ್ದಂಗೆ ಮಚ್ಚ,
ಹೌದು ಮಚ್ಚ, ಎಷ್ಟು ನನಗೆ ಗೊತ್ತಿಲ್ಲ.
ಹಿಡನ್ ಪ್ಲೇಸು. ನಾವು ಇಲ್ಲಿಂದ ನಿಂತ್ಕೊಂಡ್ರೆ ಅಲ್ಲಿ ಮೇಲೆ ನೋಡಿದ್ವಲ್ಲ, ಸೊ ಅಲ್ಲಿ ಮೇಲೆ ಅಲ್ಲಿ ನಾವು ನಿಂತ್ಕೊಂಡು ನೋಡ್ರೆ ಕಾಣ್ತಿತ್ತು. ಈಗ ಅಲ್ಲಿಂದ ಒಳಗೆ ಇಳಿದು ಬಂದಿದ್ದೀವಿ.
ಏನ್
ವರ್ಷದ್ದು ಹಳೇದಂತ ಗೊತ್ತಿಲ್ಲ. ಸೊ ಇದೊಂಥರ ಹಿಡನ್ ಪ್ಲೇಸ್ ಅಂತಾನೆ ಅನ್ಬೋದು. ಅಲ್ಲಿ ಕಾಣ್ತಾ ಇದ್ದಿಲ್ಲ ಒಂದು ಡೋರ್ ರೀತಿ, ಅದು ಎಂಟ್ರೆನ್ಸ್. ಅಲ್ಲಿಂದ ಮೆಟ್ಲಿಂದ ಇಳ್ಕೊಂಡ್ಬಂದು ನೋಡುದು. ಹ್ಮ್ ಹ್ಮ್ ಸೊ ಅಲ್ಲಿ ಏನ್ ಮಚ್ಚ, ಏ ಮಚ್ಚ ಇಲ್ಲೇನೋ ಇದೆ ಕಣೋ, ನೋಡೇ ಹೆದರಿಕೆ ಆಯ್ತು ಗುರು. ಏ
ಮುಗೀತಾ ನಿಂದು?
ನಿಂತ್ಕೊಳ್ಳೋ ಪೆಟ್ಟ ಹಿಂಗೆ
ಮುಗಿದ್ರೆ ನಂದೊಂದು ಸಿಂಗಲ್ ಫೋಟೋ ತೆಗ್ಸ್ಕೊಳ್ಳೋಣ ಅಂತ.
ಹಿಂಗ್ ನಿಂತ್ಕೊ, ನೀನ್ ಹೇಳ್ತೀನಿ.
ಹ್ಮ್
ಮಧ್ಯೆ ಒಂದ್ ನೇಮ್ ಹಾಕಕ್ಕಾಗತ್ತ. ಹಾ
ಹ್ಮ್ ಸಾಕು ಮಚ್ಚ, ನೀನ್ ತಗೋ.
ಹಾ ಈಗ ನೀವು ಒಂಚೂರು ಸೈಡ್ ಹೋಗು, ನಾನು ಒಂದು ಫೋಟೋ ತಗೊಂತೀನಿ.
ಹಾಂ ಸಾಕ ಮಚ್ಚ, ಇಲ್ಲ ಫುಲ್ ಆ ಕಡೆ ಹೋಗ್ತೀನಿ ಮತ್ತೆ. ಒನ್ ಎಕ್ಸ್ ಅಲ್ಲಿ ಹಿಡ್ಕೊ, ಫೈವ್ ಪಾಯಿಂಟ್ ಫೈವ್ ಇಡ್ಬೇಡ, ತುಂಬಾ ದೂರ ಆಗುತ್ತೆ.
ಯಾರೋ ಏನೋ ಅಂದಿದ್ದು. ಹ್ಮ್
ಆಯ್ತಾ?
ಎಲ್ಲರೂ ಹೋಗೋಣ, ಗೋಲಾ ಬಾವಿಗೆ ಹೋಗೋಣ. ಸಗಾಸ್ ನಾನು ಅಲ್ಲಿ ನೋಡಿದಂಥ ಪ್ಲೇಸೇ ಬೇರೆ, ಗೂಗಲ್ ಮ್ಯಾಪಲ್ಲಿ ಇಲ್ಲಿರುವಂಥ ಪ್ಲೇಸೇ ಬೇರೆ. ಇದನ್ನು ಏನಕ್ಕಾಗಿ ನಿರ್ಮಾಣ ಮಾಡಿದ್ದಾರೆ ಏನಂತಾನೆ ಗೊತ್ತಿಲ್ಲ. ಸೊ ನಾನೇನಾದ್ರು ಗೂಗಲಲ್ಲಿ ಹಿಸ್ಟ್ರಿ ಸಿಕ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದ್ರ ಬಗ್ಗೆ ಯಾವುದೇ ರೀತಿ ಹಿಸ್ಟ್ರಿ ಅಂತೂ ನನಗೆ ಗೊತ್ತಿಲ್ಲ. ಇಲ್ಲೆಲ್ಲ ಏನಕ್ಕೆ ಹಿಂಗೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಏನೋ ಮುಂಚೆನೋ ಮಹಾರಾಜರು ಕಾಲದಲ್ಲಿ ಏನೋ ಕಟ್ಟಿದ್ದಿರ್ಬೇಕು ಥಿಂಕ್. ಸೊ ಇಲ್ಲೂ ಒಳಗಡೆ ಏನೋ ದೇವಸ್ಥಾನದ ರೀತಿ ಇದೆ ಗುರು, ಏನೋ ಇದೆ, ಏನಂತ ಗೊತ್ತಿಲ್ಲ. ನೋಡ್ರೆ ಹೆದರಿಕೆ ಆಗುತ್ತೆ ಗುರು ಈ ಪ್ಲೇಸ್ನ. ಒಬ್ಬರೇ ಬರೋಕ್ಕಂತೂ ದೇವರಾಣೆ ಆಗಲ್ಲ. ನಾನು ನನಗೆ ಹೆದರಿಕೆ ಆಗುತ್ತೆ ಅಂತ ಬೇರೆಯವ್ರಿಗೆ ಆಗುತ್ತೆ ಅಂತಲ್ಲ. ಇದೆಲ್ಲ ಆ್ಯಕ್ಚುಲಿ ದೀಪ ಹಿಡೋದಕ್ಕೆ ಅನ್ಸುತ್ತೆ ನೋಡಿ.
ಇದೇನಿದೆಯಲ್ಲ ಇಲ್ಲಿ ಮತ್ತು ಅಲ್ಲಿ ಅಕ್ಕಪಕ್ಕ ಎಲ್ಲ ಕಡೆ. ಸೊ ಇಲ್ಲಿ ಇಲ್ಲಿ ಎಲ್ಲ ದೀಪ ಇಡೋದಕ್ಕೆ ಮುಂಚೆ ಇಟ್ಟಿದ್ದಾರೆ ಅನ್ಸುತ್ತೆ gaps. So this is Golabavi. So guys, ನಾವೀಗ ಗೋಲಾಬಾವಿಯಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಸೊ ಗೋಲಾಬಾವಿಯ ಮೆಟ್ಟಿಲುಗಳು. ಸೊ ನಾವು ಅಲ್ಲಿಂದಾನೇ ಇಳಿದು ಬಂದು ಒಳಗಡೆ ಹೋಗಿದ್ವಿ. ಈಗ ಮತ್ತೆ ರಿಟರ್ನ್ ಮೇಲೆ ಹತ್ತುತ್ತಾ ಇದೀವಿ. ನಾನೇನು ಗುರು ಇದು ಬಂದು ನೋಡಿದ್ದೆ ಪ್ಲೇಸ್ ಬೇರೆ, ಬಂದಿದ್ದೆ ಬೇರೆ ಅನ್ಕೊಂಡೆ. ಓಕೆ, ಮೇಲಿಂದ ವ್ಯೂ ಹೇಗೆ ಅಂದರೆ ಮೇಲಿಂದನೂ ತುಂಬ ಚೆನ್ನಾಗಿದೆ. ಸೊ ಮೇಲಿಂದ ಗೋಲಬಾವಿ ಹೀಗೆ ಕಾಣುತ್ತೆ. ಸೊ ಇಲ್ಲೇನೋ ತುಂಬ ಹಳೆ ಕಾಲದ್ದೇನೇನೋ ಕಲ್ಲು ಗಿಲ್ಲೆಲ್ಲ ಇಟ್ಟಿದ್ದಾರೆ. ಅಲ್ಲಾಡ್ಸೋಕ್ಕಾಗುತ್ತಾ? ಅಲ್ಲಾಡ್ಸೋಕ್ಕೂ ಆಗಲ್ಲ ಗುರು, ಸಿಕ್ಕಾಪಟ್ಟೆ ಇಟ್ಟಿದೆ. ಸೊ ಇದು ಅವಾಗಿನ ಕಾಲದ್ದೇನೋ ಮೀನ್ಸ್ ಕಾರಂಜಿ ಅಂತಾರಲ್ಲ ಅದು ಇರಬೇಕು. ಇಲ್ಲಿಂದ ನೀರು ಬರ್ತಾ ಇತ್ತು ಮುಂಚೆ. ಅದೇನೋ ಒಂದು ಸ್ವಲ್ಪ ಗ್ಯಾಪ್ ಇದೆ, I think ನೀರು ಬರ್ತಾ ಇತ್ತು ಅನ್ಸುತ್ತೆ. ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಹಿಸ್ಟ್ರಿಗಳು ಗೊತ್ತಿಲ್ಲ. ಏನಾದ್ರು ಗೊತ್ತಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಇದೊಂಥರ ಹಿಡನ್ ಪ್ಲೇಸ್ ಅಂತಾನೆ ಹೇಳ್ಬೋದು ಆ್ಯಕ್ಚುಲಿ ಅಲ್ವಾ? ಯಾಕಂದ್ರೆ ನನಗಂತೂ ಗೊತ್ತಿಲ್ಲ, ಆಲ್ಮೋಸ್ಟ್ ಗೊತ್ತೇ ಆಗಲ್ಲ. ಇದ್ರದ್ದು ಎಂಟ್ರೆನ್ಸ್ ಹೆಂಗಿದೆ ನೋಡಿ, ಜಸ್ಟ್ ಈಗ ಒಂದು ಜಸ್ಟ್ ಒಂದು ಪಾರ್ಕ್ ಥರ ಇದೆ ಅಷ್ಟೇ. ಬಟ್ ಇಲ್ಲೋಗಿ ನೋಡಿದಾಗಲೇ ಗೊತ್ತಾಗೋದು ಇಲ್ಲೊಂದು ಹಿಡನ್ ಪ್ಲೇಸ್ ಇದೆ ಅಂತ. ಸೊ ಓಕೆ, ನಾವೀಗ ಇಲ್ಲಿಂದ ಹೊರಡ್ತಾ ಇದ್ದೀವಿ.